ನೀನೆಟ್ಟು ಎಷ್ಟು ದೊಡ್ಡ ಶ್ರೀಮಂತ ಅನ್ನೋದು ಮುಖ್ಯ ಅಲ್ಲ. ನಮ್ಮ ಇಂದಿರಾನಗರದಲ್ಲಿ APMC ಬಡವರ ಮಕ್ಕಳಿಗೆ ಯಾವ ರೀತಿಯಲ್ಲಿ ಸಂಸ್ಕಾರ ಇದೆಯೋ ಆ ಸಂಸ್ಕಾರವನ್ನು ಕಲಿಯಂತ ಕೆಲಸ ಆಗಬೇಕು. ಯಾಕಂದ್ರೆ ಇವತ್ತು 1ನೇ ತಾರೀಕಿಗೆ ನಾವು 2026ಕ್ಕೆ ಕಾಲಿಡ್ತಾ ಇದೀವಿ. ಆ 2026ಕ್ಕೆ ಕಾಲಿಡುವಂತ ಸಂದರ್ಭದಲ್ಲಿ, ಹೊಸ ವರ್ಷಕ್ಕೆ ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಎಲ್ಲರಿಗೂ ಖುಷಿಯಿಂದ 2025ನೇ ಇಸ್ವಿ ಮುಗೀತು, 26ನೇ ಇಸ್ವಿಗೆ ಬರಮಾಡ್ಕೊಂತ ಇದೀವಿ. ಆದ್ರೆ NaraBharathReddy ಅವರು ಜನಾರ್ದನ್ ರೆಡ್ಡಿ ಮನೆಗೆ ಹೋಗಿ ಗುಂಡಾರ್ಸಂತ ಕೆಲಸ ಮಾಡ್ತಾ ಇದಾರ. ಇವತ್ತು ನಾನು ಕೇಳ್ತಾ ಇದೀನಿ, ಇವತ್ತು ಜನಾರ್ದನ್ ರೆಡ್ಡಿ ಅವರ ಮನೇಲೆ ನಿಮಗೆ ಬ್ಯಾನರ್ ಕಟ್ಟಕ್ಕೆ ಬೇಕಾಗಿತ್ತ? ಬೇರೆ ಎಲ್ಲಿ ಸ್ಥಳ ಇದ್ದಿಲ್ಲನಾ? ಏನ್ ಇವತ್ತು ಅಂದ್ರೆ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಹೋಗ್ಬೇಕು, ಬ್ಯಾನರ್ ಕಟ್ಟೋ ವಿಚಾರದಲ್ಲಿ ಜಗಳ ಪ್ರಾರಂಭ ಮಾಡಬೇಕು, ಅದರ ದೊಡ್ಡದು ಮಾಡಬೇಕು. ದೊಡ್ಡದು ಮಾಡಿದ ನಂತರ ಅವ್ರ ಮನೆಗೆ ನುಗ್ಗಿ ಏನೋ ಮಾಡಿ ಅನಾಹುತ ಮಾಡಿ ನಾವು ಇಡೀ ಕರ್ನಾಟಕ ರಾಜ್ಯಕ್ಕೆ ಹೆಸರು ತಂದ್ಕೋಬೇಕಂದೇಳಿ ಹೋಗಿ ಬೊಕ್ಕ ಬಾರ್ಲಿ ಬಿದ್ದಿದಾರ, ಬೊಕ್ಕ ಬಾರ್ಲಿ ಬಿದ್ದಿದಾರ. ಇವತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಬಹುಶಃ ನಮ್ಮ ಹೆಣ್ಮಕ್ಳ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ, ನಮ್ಮೆಲ್ಲ ತಾಯಂದರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ 7, 7:30 ಪಾಸ್ ಈ ಗಲಭೆ ಆದಂತ ಟೈಮಲ್ಲಿ ಅವತ್ತು ಯಾರಿಲ್ಲ. ನನ್ನ ಸೋದರ ಸುರೇಶ್ ಬಾಬು ಅವರು ಇದ್ರು. ಅವತ್ತು ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು, ಸ್ವಾಮಿ Sriramulu, ನಾನು ಕುರುವಾಡದಿಂದ ನಾನು ಬರ್ತಾ ಇದ್ದೀನಿ. ಬರುವಂತ ಸಂದರ್ಭದಲ್ಲಿ ಬಹಳಷ್ಟು ಮಂದಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅಲ್ಲಿ ಮನೆ ಎದುರುಗಡೆ ಬೀರು ಬಾಟ್ಲನ್ನು ಹಿಡ್ಕೊಂಡು ಕುಂತ್ಕೊಂಡು ಕುಡಿತಾ ಕುಡಿತಾ ಬ್ಯಾನರ್ ಅನ್ನು ಕಟ್ಟಿಸಿ ಯಾರು ಬರ್ತಾರ ಬರ್ರಿ ಅಂತೇಳಿ ಆವಾಜ್ ಆಗ್ತಾ ಇದಾರೆ ಅಂತೇಳಿ ಅವತ್ತು ಹೇಳಿದಂತ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಹೇಳಿದೆ, ನಿನ್ನ ಮನೆ ಕಡೆ ಹೋಗ್ಬೇಡಪ್ಪ, ನಮ್ಮ ಮನೆ ಕಡೆಗೆ ಬಾ ಅಂತ ಹೇಳಿದೆ. ಅವತ್ತು ಬಂದಂತ ಸಂದರ್ಭದಲ್ಲಿ ನಾವು ಜನಾರ್ದನ್ ರೆಡ್ಡಿ ಅವರು ನಾವು ಅವ್ರ ಮನೆಗೆ ಹೋಗ್ತಾ ಇದ್ವಿ. ಹೋಗಂತ ಸಂದರ್ಭದಲ್ಲಿ ಆ ಸತೀಶ್ ರೆಡ್ಡಿ ಅವರು ಅಂಗರಕ್ಷಕರು ಜನಾರ್ದನ್ ರೆಡ್ಡಿ ಅವರ ಮೇಲೆ ಮುಗುಬೀಳಂತ ಕೆಲಸ ಮಾಡಿದ್ರು. ಅವತ್ತು ಅನಾಹುತ ತಪ್ಪಿದೆ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದಲೇ ಜನಾರ್ದನ್ ರೆಡ್ಡಿಗೆ ಅನಾಹುತ ಆಗ್ಬೇಕಾಯ್ತನೋ ಆ ಅನಾಹುತ ತಪ್ಪಂತ ಕೆಲಸ ಆಗಿದೆ ಇವತ್ತು. ಬಹುಶಃ ನಾನು ಹೇಳ್ತಾ ಇದ್ದೆ, ಪಾಪ ಈ ಅನಾಹುತದಲ್ಲಿ ಈ ಗಲಭೆಯಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತ ರಾಜಶೇಖರನ್ನಂತ ಒಬ್ಬ ಯುವಕ ಅಮಾಯಕ, ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಬಹಳಷ್ಟು ಮಂದಿ ನಂಬಿಕೊಂಡು ಬರ್ತಾರ. ಈ ನಂಬಿಕೊಂಡು ಬರುವಂತ ಸಂದರ್ಭದಲ್ಲಿ ಒಬ್ಬ ರಾಜಶೇಖರನಂತ ಒಬ್ಬ ಅಮಾಯಕ ಆ ಗುಂಡಾಟದಿಂದ ಆ ಕಾಂಗ್ರೆಸ್ಸಿನ ಅಂಗರಕ್ಷಕರು ಮತ್ತು NaraBharathReddy ಅವರ ಕೈಯಲ್ಲೇ ಆ ಗುಂಡ ಹಾರಿ ಒಬ್ಬ ರಾಜಶೇಖರನಂತ ಯುವಕ ಸತ್ತೋದ.
ಆ ಸತ್ತೋದಂತ ಟೈಮಲ್ಲಿ ಹತ್ತತ್ರ 16 ದಿನಗಳಾಗಿದೆ. ನಾವು ಅವ್ರ ತಾಯಿ ರಾಜಶೇಖರ್ ಅವ್ರ ಮನೆಗೆ ಹೋಗ್ಬೇಕಂತ ಅಂದ್ಕೊಂತಿದ್ವಿ. ನಮ್ಮೆಲ್ಲರಿಗೆ ಭಯ. ಆ ತಾಯಿ ಮಗನನ್ನು ಕಳ್ಕೊಂಡು ಕಣ್ಣೀರಾಗ್ತಾ ಇದ್ದಾಳ. ಆ ತಾಯಿ ತಪ್ಪು ತಿಳ್ಕೊಂಬೋದೇನೋ. ಅವ್ರು NaraBharathReddy ನೋಡಿದ್ರಿಗಿನ ಸತ್ಯ ಹರಿಶ್ಚಂದ್ರ ತರ ನಾವು ಗುಂಡ ಹಾರಿಸಿಲ್ಲ, ಜನಾರ್ದನ್ ರೆಡ್ಡಿ ಅವರ ಗುಂಡ ಹಾರಿಸಿದ ಅಂತಾರ. ನಾವು ಬಾಯ್ ಬಾಯ್ ಮಾಡ್ಕೊಂತ ಇದೀವಿ. ಪೊಲೀಸರು IG ಮೇಡಮ್ಗೆ ಹೇಳ್ತಾ ಇದೀವಿ, ನಾವು ಆಂಟಿಸಿಪೇಟರಿ ಬೇಲ್ ತಗೊಳಲ್ಲ, ನಮ್ಮಿಂದ ಗುಂಡ ಹಾರಿದ ರಾಜಶೇಖರ್ ಸತ್ತೋಗಿ ನಂದ್ರಿಗಿನ ನಾವು ನೇರವಾಗಿ ಪೊಲೀಸ್ ಸ್ಟೇಷನ್ ಬರ್ತೀವಿ, ತಮಗೆ ಸರೆಂಡರ್ ಆಗ್ತೀವಿ, ತಾವು ಜೈಲಿಗೆ ಹಾಕ್ರಿ ಅಂತ ಮಾತನ್ನ ಹೇಳಿದ್ವಿ. ಆ ತಾಯಿ ನಾವೆಲ್ಲ ಜನಾರ್ದನ್ ರೆಡ್ಡಿ ಅವರು ಎಲ್ಲ ತುಣುಕುಗಳನ್ನು ವಿಡಿಯೋಗಳನ್ನು ನೋಡಿಸಿದ ನಂತರ ಇವತ್ತು ಆ ತಾಯಿಗೆ ಮನವರಿಕೆ ಆಗಿದೆ, ಇಲ್ಲ ನನ್ನ ಮಗ ರಾಜಶೇಖರ್ ಅವ್ರನ್ನ ಕಾಂಗ್ರೆಸ್ಸಿನ NaraBharathReddy ಅವರು, NaraBharathReddy ಅಂಗರಕ್ಷಕರು ಸತೀಶ್ ರೆಡ್ಡಿ ಅವರೇ ಕೊಂದಾರ ಅಂತೇಳಿ ಅವ್ರಿಗೆ ಸಮಾಧಾನ ಆದ ನಂತರ ಇವತ್ತು ನಮ್ಮ ಅಶೋಕ್ ಅಣ್ಣವರು, ವಿರೋಧ ಪಕ್ಷದ ನಾಯಕರು, ನಮ್ಮ ಚಲವಾದಿ ನಾರಾಯಣ ಸ್ವಾಮಣ್ಣನವರು, ಜನಾರ್ದನ್ ರೆಡ್ಡಿ ಅವರು, ಅವ್ರ ಧರ್ಮಪತ್ನಿಯಾದಂತ ಅರುಣಮ್ಮವರು ಹೋಗಿದ್ವಿ. ಹೋದಂತ ಟೈಮಲ್ಲಿ ಆ ತಾಯಿ ಹತ್ಲು, ಹೆಂಗ ಹತ್ಲದ್ರಿಗೆ ನನ್ನ ಮಗನ ಕಳ್ಕೊಂಡಿದ್ದೀನಿ, ನಾನು ಸಾಯ್ಬೇಕಾಗಿತ್ತು, ನನ್ನ ಕಣ್ಣೆದುರುಗಡೆ ನನ್ನ ಮಗ ಸತ್ತಿದಾನಂದೇಳಿ ಆ ತಾಯಿ ಗೋಳ ಅಂದೇಳಿ ಹಾಳ್ತಾ ಇದ್ರು. ನಾನು ಹೇಳ್ತೀನಿ ಇವತ್ತು ಆ ತಾಯಿ ಇವತ್ತು ಶ್ರೀಮತಿ ಗಾಲಿ ಅರುಣ ಅವರು ಅವರ ಸ್ವಂತ ರೊಕ್ಕದಿಂದ 10 ಲಕ್ಷ ರೂಪಾಯಿ ಚೆಕ್ ಅನ್ನು ಕೊಡಂತ ಕೆಲಸ ಮಾಡಿದ, ಚೆಕ್ ಅನ್ನು ಕೊಡಂತ ಕೆಲಸ ಮಾಡಿದಾರ. 10 ಲಕ್ಷ ರೂಪಾಯಿ. ತಾಯಿ ಮುಂದೆ ನಿನ್ನ ಮಗ ಏನು ಸತ್ತಾನೋ ನಿನ್ನ ಮಗಗೆ ನಾವು ತನಿಖೆಯನ್ನು ಮಾಡಿಸ್ತೀವಿ, ಯಾರು NaraBharathReddy ಅವರನ್ನು ಕೊಲ್ಲಿದಾರೋ ಅವ್ರಿಗೆ ಶಿಕ್ಷೆಯನ್ನು ಕೊಡುವಂತ ಕೆಲಸ ಮಾಡ್ತೀವಿ ಅನ್ನಂತ ಮಾತನ್ನು ಕೂಡ ಹೇಳಿದಾರ. ಸ್ವಾಮಿ ಇವತ್ತು ರಾಜಶೇಖರನಂತ ಯುವಕ ಸತ್ತ ಮೇಲೆ ಯಾರು ಅರೆಸ್ಟ್ ಮಾಡಬೇಕಾಗಿತ್ತು? NaraBharathReddy ಅವ್ರನ್ನ, ಸತೀಶ್ ರೆಡ್ಡಿ ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಪೊಲೀಸರು ತಪ್ಪು ಚರ್ಮ ಬಹುಶಃ ನನಗೆ ಗೊತ್ತಿದೆ. ಇವತ್ತು ಪೊಲೀಸರಿಗೆ ನಾನು ಹೇಳ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ, ಸ್ವಾಮಿ ಅಧಿಕಾರ ಇದಂದೇಳಿ ಇವತ್ತು NaraBharathReddy ಅವರು ತಪ್ಪಿಸ್ಬೋದು. ನಿಮ್ಮ ಹತ್ರ ಸರ್ಕಾರ ಇದೆ, ಸರ್ಕಾರ ಜೊತೆ ಅಧಿಕಾರ ಇದೆ. ಬಹುಶಃ ನಿಮ್ಮೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನನಗೆ ಕೂಡ ಅವಕಾಶ ಸಿಗುತ್ತೆ. NaraBharathReddy ಅವರು ಪಾತಾಳದಲ್ಲಿದ್ರೆ ಕೂಡ NaraBharathReddy ಅವರೇ ನೆನಪಿಡ್ಕೋಬೇಕು ತಾವು. NaraBharathReddy ನೆನಪಿಡ್ಕೋಬೇಕು ನೀನು. ನೀನು ಪಾತಾಳದಲ್ಲಿ ಬಚ್ಚಿಕೊಂಡಿದ್ರು ಕೂಡ, ನೀನು ಪಾತಾಳದಲ್ಲಿ ಬಚ್ಚಿಕೊಂಡಿದ್ರು ಕೂಡ.
ನಿನ್ನ ಹುಡುಕಿ ಹುಡುಕಿ ಹಿಡ್ಕೊಂಡ್ ಬರ್ತೀನಿ, ನೆನಪಿರ್ಲಿ. ಇದು ನನ್ನ ಸವಾಲು. ಇದು ಭಾರತೀಯ ಜನತಾ ಪಾರ್ಟಿಯ ಒಬ್ಬೊಬ್ಬ ಕಾರ್ಯಕರ್ತರ ಸವಾಲಿದು, ಒಬ್ಬೊಬ್ಬ ಕಾರ್ಯಕರ್ತರ ಸವಾಲು. NaraBharathReddy ಇವತ್ತು ಅಧಿಕಾರ ಇದೆ ಅಂತೇಳಿ, ಪೊಲೀಸ್ ದರ್ಪ ಇದೆ ಅಂತೇಳಿ ಇವತ್ತು ತಾವೇನು ತಪ್ಪಿಸ್ಕೊತಾ ಇದ್ರ? 2028ರಿಗೆ ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರೋದಷ್ಟು ಸತ್ಯ ಆಗಿದೆ. ಅವತ್ತಿನ ಸಂದರ್ಭದಲ್ಲಿ ಎಲ್ಲಿ ತಪ್ಪಿಸ್ಕೊಂತಿಗೆ ನಾನು ನೋಡ್ತೀನಿ ಸ್ವಾಮಿ. ಶಿವನ್ ನನ್ನ ಸೋದರಾದಂತ ಶಿವನಗೌಡರ ನಾಯ್ಕ ಅವರಿಗೆ ನಾನು ಸ್ವಾಗತವನ್ನು ಕೂಡ ಕೋರ್ತೀನಿ ಸ್ವಾಮಿ. ಅವತ್ತು ನೋಡ್ತೀನಿ ನಿನ್ನ ಯಾರು ರಕ್ಷಣೆ ಮಾಡ್ತಾರಂದೇಳಿ, ನಿನ್ನ ಯಾರು ರಕ್ಷಣೆ ಮಾಡ್ತಾರಂದೇಳಿ ನಾನು ನೋಡ್ತೀನಿ. ಬಹುಶಃ ರಾಜಶೇಖರ್ ಸತ್ತಿದ್ಕೋಸ್ಕರವಾಗಿ ಪೊಲೀಸರ ಕೈಯಾಗಲ್ಲನ, ಪೊಲೀಸರ ಕೈಯಾಗಲ್ಲನ ನಿಮ್ಗೆ ಅವ್ನ NaraBharathReddy ಅರೆಸ್ಟ್ ಮಾಡಕ್ಕೆ? ಏನ್ ಮಾಡ್ತಾ ಇದ್ರಿ ತಾವು? ಕಾನೂನನ್ನು ರಕ್ಷಣೆ ಮಾಡಂತ ತಾವು ಕಾನೂನನ್ನೇ ಗಾಳಿ ತೂರಂತ ಕೆಲಸ ಮಾಡ್ತಾ ಇದ್ರಿ. ಬಹುಶಃ ರಾಜಶೇಖರ್ ಸತ್ತ ಅಮಾಯಕ ಅವನ್ನ ನೀವು ಅರೆಸ್ಟ್ ಮಾಡಕ್ಕಾಗಲಿಲ್ಲ. ಆ ಗುಂಡಿನ ದಾಳಿನಲ್ಲಿ Sriramulu ಜನಾರ್ದನ್ ರೆಡ್ಡಿ ಸತ್ತಿದ್ರು ಕೂಡ ಇದೇ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ವಿ ನಾವು, ಇದೇ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ದೀವಿ. ಯಾರು ಜವಾಬ್ದಾರಿ? ಯಾರು ಜವಾಬ್ದಾರಿ? NaraBharathReddy ಅವರು ಇವತ್ತು ಅವ್ರು ಏನ್ ಬೇಕಾದ್ರೆ ಮಾಡ್ಬೋದು ಅಂತ ತಿಳ್ಕೊಂಡನ. ಬಹುಶಃ ಮುಂದಿನ ದಿನಗಳಲ್ಲಿ ಇವತ್ತು ಆದಂತ ಘಟನೆ ಏನಿದೆನೋ ಬಹುಶಃ ನಿಮಗೆ ಸರ್ಕಾರ ರಕ್ಷಣೆ ಮಾಡಬಹುದು, ಅಧಿಕಾರಿಗಳು ಸರ್ಕಾರ ತಪ್ಪಿಸ್ಬೋದು. ನಾಳೆ ಚುನಾವಣೆಯಲ್ಲಿ ಜನರಿಂದ ಅಂತ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಮಾತನ್ನ ಹೇಳ್ತೇನೆ. ಜನರಿಂದ ತಪ್ಪಿಸ್ಕೊಳ್ಳೋಕೆ ತಾವು ಸಾಧ್ಯ ಇಲ್ಲ. ನೀವೇನ್ ಮಾಡ್ತಾ ಇದ್ದೀರಿ ಇವತ್ತು? ಏನಾಗ್ತದೆ 2.5 ವರ್ಷಗಳಿಂದ? ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ನಮ್ಮ Ballari ವಿಜಯನಗರ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಇವತ್ತು? ಇವತ್ತು ನಮ್ಮ Ballari ಜಿಲ್ಲೆಯಲ್ಲಿ ಎಷ್ಟು ಅನಾಹುತ ಆಗ್ತಾ ಇದೆ ಅಂದ್ರೆ, ಡ್ರಗ್ಸ್ ಮಾರಾಟ ಆಗ್ತಾ ಇದೆ, ಮಾದಕ ವಸ್ತುಗಳು ಮಾರಾಟ ಆಗ್ತಾ ಇದಾವ. ಮಾದಕ ವಸ್ತುಗಳು ಫೋನ್ ಮಾಡಿದ್ರೆ ಸಾಕು, ಲೊಕೇಶನ್ ಕಳಿಸ್ತಾರ. 1 ಕೆಜಿ ಬೇಕಾ, 2 ಕೆಜಿ ಬೇಕಾ, 3 ಕೆಜಿ ಬೇಕಾ ಅಂತೇಳಿ ಇವತ್ತು ಮಾದಕ ವಸ್ತುಗಳು ಬೀದಿಯಲ್ಲಿ ಇಟ್ಕೊಂಡು ಪಾನ್ ಶಾಪ್ಗಳಲ್ಲಿ ಮಾರಾಟ ಮಾಡ್ತಾ ಇದಾರ. ಇವತ್ತು ಬೀದಿಯಲ್ಲಿ ಮಾರಾಟ ಏನ್ ಮಾಡ್ತಾ ಇದ್ರು? ಇವತ್ತು ಪೊಲೀಸರು ಏನ್ ಮಾಡ್ತಾ ಇದ್ರಿ? ತಮಗೆ ಏನಾರ ಪಾಲಿದೆನಾ? ತಾವೇನ ಕಮಿಷನ್ ತಗೊಂತ ಇದ್ರ? ತಾವು ಹೇಳ್ರಲ್ಲ, ನೀವು ಅನ್ಕೋಬಹುದು ಇವತ್ತು ಸರ್ಕಾರ ಇದನ್ನು ಪೊಲೀಸ್ ಅಧಿಕಾರಿಗಳು ತಪ್ಪಿಸ್ಕೊಂತೀವಿ ಅಂತೇಳಿ. ಭಗವಂತನ ಆಶೀರ್ವಾದದಿಂದ, ಈ ಜನರ ಆಶೀರ್ವಾದದಿಂದ 28ಗೆ ಈ ರಾಮುಲು ಅಧಿಕಾರಕ್ಕೆ ಬರ್ತೀನಿ.
ಮತ್ತೆ ಫಿನಿಕ್ಸ್ ತರ ಎದ್ದು ಬರ್ತೀನಿ, ಫಿನಿಕ್ಸ್ ತರ ಎದ್ದು ಬರ್ತೀನಿ, ನೆನಪಿರ್ಲಿ. ನೀವು ಪೊಲೀಸ್ ಅವರು ಇವತ್ತು ಏನು ಮಾಡಿದ್ರು? ಯಾರ DSP ಅವರು? ಸಮ್ ರೆಡ್ಡಿ, ರಂಗಾರೆಡ್ಡಿ, ನಂದಾರೆಡ್ಡಿ ಅವರು. ನಂದಾರೆಡ್ಡಿ ನೀನ್ ಅನ್ಕೋಬಹುದು, ಅಡಿಷನಲ್ SP Ravikumar ನೀನ್ ಅನ್ಕೋಬಹುದು. ಬಹುಶಃ ಯಾರಿಂದ ನಾನು ತಪ್ಪಿಸ್ಕೋಬೋದಾಗ್ಲಿ, ಈ ರಾಮನ ಕಣ್ಣುಗಳಿಂದ ತಪ್ಪಿಸಲು ಸಾಧ್ಯನೇ ಇಲ್ಲ. ನೆನಪಿಡ್ಕೋ, ರಾಮನ ಕಣ್ಣುಗಳಿಂದ
ಶ್ರೀರಾಮುಲಣ್ಣಿಗೆ.
ರಾಮನು ಅವರಿಂದ ತಪ್ಪಿಸ್ಕೊಳ್ಳಕ್ ಸಾಧ್ಯ ಇಲ್ಲ, ನೆನಪಿಡ್ಕೋ. ಯಾಕಂದ್ರೆ ಇವತ್ತು ನೀನು ತಪ್ಪಿಸ್ಕೋಬೇಕಂತ ಪ್ರಯತ್ನ ಮಾಡ್ತಾ ಇದ್ದು NaraBharathReddy ಜೊತೆಲಿ ರವಿಕುಮಾರ್ ಅವರು, ನಂದಾರೆಡ್ಡಿ ಅವರು, ಅವ್ರು ಅನ್ಕೋಬಹುದು ರಿಟೈರ್ಡ್ ಆಗ್ತೀನಿ ಅಂತೇಳಿ. ನೀವು ರಿಟೈರ್ಡ್ ಆಗಿದ್ರು ಕೂಡ ನಿಮ್ಮ ಹುಡುಕಿ Ballari ಗೆ ಮತ್ತೆ ಕರ್ಕೊಂಡ್ ಬರ್ತೀನಿ, ನೆನ್ಪಿಡ್ಕೋ. ನನ್ನ ಹತ್ರ ಸಾಕ್ಷಿಗಳಿಲ್ಲ ಅನ್ನೋದಲ್ಲ, ನನ್ನ ಹತ್ರ ಎಲ್ಲ ಸಾಕ್ಷಿಗಳಿದ್ದಾವೆ. ಇವತ್ತು ಭರತ್ ರೆಡ್ಡಿ ಅವ್ರನ್ನ ಸುಮಾರು 2000 ಮಂದಿ ಎಲ್ಲ ಕೂಡ ಯುವಕರು ಇವತ್ತು ಡ್ರಗ್ಸ್ಗೆ, ಇವತ್ತು ಬಹಳಷ್ಟು ಮಂದಿ ಡ್ರಗ್ಸ್ ನಿಷೇಧಕ್ಕೆ, ಗಾಂಜಾಗಳಿಗೆ ಇವತ್ತು ಅಭ್ಯಾಸ ಆಗಿ ಆ ಮಕ್ಕಳನ್ನೆಲ್ಲರೂ ಕೂಡ ಕರ್ಕೊಂಡ್ ಬರ್ತಾ ಇದ್ರು. ನಾನು ನೋಡ್ತಾ ಇದ್ದೀನಿ. ಅರೆ ಒಬ್ಬ ಲಾ ಅಂಡ್ ಆರ್ಡರ್ ನಮ್ಗಿಂತ ಕೈ ತಪ್ಪುತ್ತಂದ್ರಿಗಿನ ನೀವು ಯಾಕೆ ಆ ಗುಂಪನ್ನು ಚದುರಿಸಿಲ್ಲ? ಯಾಕೆ NaraBharathReddy ಅವರು 2000 ಮಂದಿ ಹಾಕೋ ಬರ್ತಾ ಇದ್ದೀರ? ಎಸ್ಕಾರ್ಟ್ ಕೊಟ್ಟಿದ್ರಿ. ಜನಾರ್ದನ್ ರೆಡ್ಡಿ ಅವರ ಮನೆ ಹತ್ರ ಬಂದಿದ್ದಕ್ಕೋಸ್ಕರವಾಗಿ ಫೈರಿಂಗ್ ಮಾಡಿದ್ದಾರೆ ಅವರು. ಒಬ್ಬರ ರಾಜಶೇಖರ್ ಅಂತ ಯುವಕ ಸತ್ತೋಗಿದ್ದಾನ, ಜನಾರ್ದನ್ ತಪ್ಪಿಸ್ಕೊಂಡಿದ್ದಾರೆ ಪಾಪ. ಹೆಂಗ ಆರಿಸ್ತಾ ಇದಾರೆ ಅಂದ್ರೆ ಇವತ್ತು ಬುಲೆಟ್ಗಳು ಡಬ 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 ಸಿನಿಮಾದಲ್ಲಿ ತರ ಆರಿಸ್ತಾ ಇದಾರ. ಬಹುಶಃ ಜನಾರ್ದನ್ ರೆಡ್ಡಿ ತಾಕಿದ್ರೆ ರಾಜಶೇಖರ್ ಏನಾಗಿತ್ತು, ಅದು ಜನಾರ್ದನ್ ರೆಡ್ಡಿ ಅವ್ರಿಗೆ ಅದೇ ಆಗ್ತಿತ್ತು ಸ್ವಾಮಿ. ಅದಕ್ಕೋಸ್ಕರವಾಗಿ ಇವತ್ತು ನೀವೆಲ್ಲರೂ ಕೂಡ ಸೇರಿಕೊಂಡು ಷಡ್ಯಂತ್ರವನ್ನು ಮಾಡಿ ನಮ್ಗೆ ಏನು ಗೊತ್ತಿಲ್ಲ ಅಂತೇಳಿ ಅಂತ ತಾವು ಕುಂತಿದ್ರು. ಇವೆಲ್ಲ ಕೂಡ ಸಾಕ್ಷಿ ಆಧಾರ ಮೇಲೆ ನಾನು ಎಲ್ಲರೂ ಕೂಡ ರೆಡಿ ಮಾಡಿಕೊಂಡು ಕುಂತೀನಿ. ನೀವು ನೆನಪಿಡ್ಕೊಳ್ಳಿ, ಇವತ್ತು 100ಕ್ಕೆ 100% NaraBharathReddyಯನ್ನು ಅರೆಸ್ಟ್ ಮಾಡಬೇಕು, ಸಿಬಿಐಗೆ ಕೊಡಬೇಕು. ಆಕಸ್ಮಿಕವಾಗಿ ನೀವು ಕೊಡಕ್ಕಾಗಲ್ಲ ಅಂತ ನನಗೆ ಕೂಡ ಗೊತ್ತಿದೆ, ನಾನು ಕೂಡ ಹೋರಾಟದಿಂದ ಮೇಲೆ ಬಂದಂತ. ಒಂದು ಸಾರಿ ಹೋರಾಟದಲ್ಲಿ ಧುಮುಕಿದ್ರೆ ನನ್ನ ಜೀವ ಹೋದ್ರೆ ಹಿಂದಕ್ಕೆ ಸರಿ ಅಂತ ಮನುಷ್ಯ ರಾಮಲು ಅಲ್ಲ ಅಂತ ತಿಳ್ಕೋಬೇಕು.
ನನ್ನ ಜೀವ ಹೋದ್ರೆ ಕೂಡ ಅವ್ರು ಏನು ಇವತ್ತು ನಾಯಕರು ಅಂದ್ಕೊಂಡಿರ್ಬೋದು, ರಾಜಶೇಖರ್ ಅಂತ ಅಮಾಯಕ ಅವರ ಬಡವರೆಲ್ಲರೂ ಕೂಡ ಡ್ರಗ್ಗಲ್ಲಿ ಗಾಂಜಾದಲ್ಲಿ ಅವ್ರು ತೇಲಿಸಿ ಅವ್ರನ್ನ ಅಭ್ಯಾಸವನ್ನು ಮಾಡಿ, ಅದು ವ್ಯಸನಿಗೆ ಅಭ್ಯಾಸವನ್ನು ಮಾಡಿಸಿ, ವ್ಯಸನಕ್ಕೆ ಅಭ್ಯಾಸ ಮಾಡಿಸಿ ಆ ಮಕ್ಕಳನ್ನೆಲ್ಲರೂ ಕೂಡ ಮುಂದೆ ಬಿಟ್ಟು ಆ ಲೀಡರ್ಗಳು ಹಿಂದೆ ಇರ್ಬೋದು. ರಾಮುಲು ಅನ್ನಂತ ವ್ಯಕ್ತಿ ನಾನು ಹಂಗಲ್ಲ, ನಾನ್ ಮುಂದೆ ಇರ್ತೀನಿ, ನನ್ನ ಜೀವ ಹೋದ್ರೆ ನಂದೇ ಹೋಗ್ಬೇಕನ್ನಂತ ಹೋರಾಟ ಮಾಡಂತ ಮನುಷ್ಯ ನಾನು. ಅದಕ್ಕೋಸ್ಕರವಾಗಿ ಇವತ್ತು ನೋಡಂತ ಸಂದರ್ಭದಲ್ಲಿ NaraBharathReddy ಅವರು, ಮಿಸ್ಟರ್ NaraBharathReddy ಅವರೇ, ರಾಮುಲು ಇವತ್ತು ರಾಜಕಾರಣ ಹೊಸದ, ರಾಮುಲವರನ್ನ ಬಂಗಾರ ಚಮಚದಲ್ಲಿ ರಾಜಕಾರಣ ಮಾಡಿದಂತನ ಭರತ್ ರೆಡ್ಡಿ ಅಷ್ಟು ಸುಲಭವಾಗಿ ಲಘುವಾಗಿ ರಾಮುಲವ್ರನ್ನ ತುಲನೆ ಮಾಡಬೇಡ. ನಾನು ಬೀದಿಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಂತವನು. ನಿನ್ನಂತ ಫೀಡಲ್ ಸಿಸ್ಟಮ್ ವ್ಯಕ್ತಿಗಳನ್ನ ಬಹಳಷ್ಟು ಮಂದಿ ನಾನು ನೋಡಿದ್ದೀನಿ ನನ್ನ ಜೀವನದಲ್ಲಿ. ನನ್ನ ಕುಟುಂಬದ ಅಣ್ಣ ತಮ್ಮಂದಿರ ಜೊತೆಲಿ, ನನ್ನ ಅಕ್ಕ ತಂಗಿದರ ಜೊತೆಲಿ ಇವತ್ತು ರಾಮುಲು ಅವರಿಗೆ ಸಹಕಾರ ಕೊಟ್ಟಂತ ಜನರು ನನ್ನ ಕಣ್ಣೆದುರುಗಡೆ ಇದ್ದಾರ. ಇವತ್ತು ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಒಬ್ಬ ನಗರ ಪಾಲಿಕೆ ಸದಸ್ಯರಿಂದ, ಒಬ್ಬ ಕೌನ್ಸಿಲರ್ದಿಂದ, ಇವತ್ತೊಬ್ಬ ಕೌನ್ಸಿಲರ್ದಿಂದ ನಾನು ಶಾಸಕನಾಗಿದ್ದೀನಿ, ಮಂತ್ರಿ ಆಗಿದ್ದೀನಿ. ಇವತ್ತು ಒಬ್ಬ ನಗರ ಪಾಲಿಕೆಯ ನಗರಸಭೆ ಸದಸ್ಯರ ಚುನಾವಣೆಯಿಂದ ಪಾರ್ಲಿಮೆಂಟ್ ಚುನಾವಣೆ ತನಕ ನೋಡಿದ್ದೀನಿ, ಗಲ್ಲಿ ರಾಜಕಾರಣದಿಂದ ಡೆಲ್ಲಿ ತನಕ ಕೂಡ ನಾನು ನೋಡಿದ್ದೀನಿ ಭರತ್ ರೆಡ್ಡಿ ಅವರೇ. ಇವತ್ತು ತಾವು ಅಹಂಕಾರದಿಂದ ಏನ್ ನಡ್ಕೊಂತ ಇದ್ರು, ತಾವು ಹೇಳ್ತಾ ಇದ್ರಿ ಏನು ಬಹುಶಃ ಅವ್ರು ಹೇಳ್ತಾ ಇದ್ರಂತೆ, ಏನ್ ಹೇಳ್ತಾ ಇದ್ರು, ನಾನು MLA ಆಗಿದ್ದೀನಿ, ಇವತ್ತು ನನ್ನ ಮಾತೇ ನಡೀತದೆ, ನನ್ನ ಮಾತು ಬಿಟ್ಟು ಬೇರೆ ಏನು ನಡೆಯಲಾರಂತ ಮಾತನ್ನು ಕೂಡ ಹೇಳ್ತಾ ಇದ್ರಂತೆ. ಇವತ್ತು ನಾನು ನೋಡ್ತಾ ಇದ್ದೀನಿ NaraBharathReddy ಅವರೇ, ತಾವು ಇನ್ನೂ ಬಹಳಷ್ಟು ಕಲಿಬೇಕಾಗಿದೆ. ಈ ಆ ಊರ ಅಭಿವೃದ್ಧಿ ಅನ್ನಂಥದ್ದು ನೀವೊಬ್ಬರೇ ಮಾಡಿದ್ದಲ್ಲ, ನಿಮ್ಮ ತಾತನ ಆಸ್ತಿ ಅಲ್ಲ ಇದು. ಜನರು ಕಟ್ಟಿದಂತ ತೆರಿಗೆದಿಂದ ಆತರಿಂದ ಅಭಿವೃದ್ಧಿ ಕೆಲಸಗಳು, ಒಳ್ಳೆ ಕೆಲಸಗಳು ಮಾಡಿಕೊಂಡ್ರೆ ಶಾಶ್ವತವಾಗಿ ನೆನೆಸ್ತಾರ. ನಿನ್ನ ಕೆಟ್ಟ ಕೆಲಸ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ಮಾಡ್ತಾರ. ರಾಜ್ಯದಲ್ಲಿ
Permission ఇస్తే Hyderabad Chennai program, Prime Minister program. All the best,
sir Sudhakar Reddy ಅವರು ಡೆಲ್ಲಿಗೆ ಹೊರಟಿದ್ದಾರ. ತಮ್ಮೆಲ್ಲರೂ ಧನ್ಯವಾದಗಳು.
all the best, thank you.
Thank you sir. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗುಂಡಾಗಿರಿ ಅನ್ನಂಥದ್ದು ಎಗ್ಗಿಲ್ಲದಂತ ನಡೀತಾ ಇದೆ, ಎಗ್ಗಿಲ್ಲದಂತ ನಡೀತಾ ಇದೆ. ಬಹುಶಃ ಇವತ್ತು ಇವತ್ತು ಆಡಳಿತ ಮಾಡ್ತಿರೋಂಥ ಒಬ್ಬ ಶಾಸಕ ಹೆಂಗಿರ್ಬೇಕು, ಹೆಂಗ್ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅನ್ನಂತ ಅರಿವಿರಬೇಕಾಗಿತ್ತು. ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ, ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ. ಇವತ್ತು Ballari ಯಲ್ಲಿ ಏನಾಗ್ತಾ ಇದೆ? ಇವತ್ತು Ballari ಯಲ್ಲಿ ಇವತ್ತು ಮಾದಕ ವಸ್ತುಗಳು, ಡ್ರಗ್ಸ್ ಮಾರಾಟ ಆಗ್ತಾ ಇದೆ. ಒಂದು ಕಡೆ ಮಟ್ಗೆ ದಂಧೆ, ಮಟ್ಕ ದಂಧೆಯಿಂದ ಓಸಿ ಅಂತಿರಲ್ಲ, ಗೊತ್ತಿದಲ್ಲ. ಮಟ್ಕ ದಂಧೆ ಎಲ್ಲ ಕೂಡ ಆನ್ಲೈನ್ ಅಲ್ಲಿ ಮಟ್ಕ ದಂಧೆ ಎಷ್ಟು ಆಗ್ತಾ ಇದೆ ಅಂದ್ರೆ ಎಲ್ಲ ಕೂಡ ಆನ್ಲೈನ್ ದಂಧೆ ಆಗ್ತಾ ಇದೆ. ಅಕ್ರಮ ಬೆಟ್ಟಿಂಗ್ಗಳು ಆಗ್ತಾ ಇದೆ ಇವತ್ತು, ಅಕ್ರಮ ಕ್ಲಬ್ಗಳು ನಡೀತಾ ಇದೆ ಇವತ್ತು. ಎಲ್ಲ ಹಂತದಲ್ಲಿ ಭ್ರಷ್ಟಾಚಾರಗಳು ನಡೀತಾ ಇದಾವ. ಭ್ರಷ್ಟಾಚಾರದ ಜೊತೆಲಿ ಇವತ್ತು ಪೊಲೀಸರೇ ತಾವು ನೆನಪಿಡ್ಕೊಳ್ರಿ, ಇವತ್ತು ಒಬ್ಬ ಹುಡುಗಿ, ಯಾಕಂದ್ರೆ ಒಬ್ಬ ಹುಡುಗಿ, ಎಷ್ಟು ವರ್ಷದ ಹುಡುಗಿ, ಯಶ್ವಿ ಯಾಶಿಕಿ ಅನ್ನಂತ ಹುಡುಗಿ, 14 ವರ್ಷದ ಹುಡುಗಿ. ಆ ಹುಡುಗಿ ಪೀಪಲ್ ಟ್ರೀ ಅಲ್ಲಿ ಓದ್ತಾ ಇದ್ದಾಳ. 14 ವರ್ಷದ ಹುಡುಗಿ. NaraBharathReddy ಅವರೇ, ನೀವೆಲ್ಲ ಯುವಕರನ್ನ ಡ್ರಗ್ಸ್ಗೆ ವ್ಯಸನಕಾರಾಗಿ ಮಾಡಿಬಿಟ್ಟಿದ್ರಿ. ಇದು ನೋಡ್ರಿ, ಯಾಶಿಕಿ ಅನ್ನಂತ ಹುಡುಗಿ, 14 ವರ್ಷದ ಹುಡುಗಿ, ಲಂಬಾಣಿ ಸಮುದಾಯಕ್ಕೆ ಸೇರಿದಂತ ಯುವಕಿ. ಆ ಹುಡುಗಿ ಓದ್ತಾ ಇರೋದು 9ನೇ ಕ್ಲಾಸ್ ಓದ್ತಾ ಇದ್ದಾಳ. ಈ 9ನೇ ಕ್ಲಾಸ್ ಓದ್ತಾ ಇರೋಂತ ಆ ಹುಡುಗಿಗೆ, ಯಾಶಿಕಿಗೆ ಸುಮಾರು ಎಲ್ಲ ಯುವಕರು ಒಂದು 4-5 ಮಂದಿ ಯುವಕರು ಸೇರಿ ಡ್ರಗ್ಸ್ ತಗೊಂಡು ಆ ಯಾಶಿಕಿಯನ್ನವ್ರನ್ನ ಅತ್ಯಾಚಾರ ಮಾಡಂತ ಕೆಲಸ ಮಾಡಿದಾರೆ, ಅತ್ಯಾಚಾರ ಮಾಡಂತ ಕೆಲಸ ಮಾಡಿದಾರೆ. ಇದು ಕೇವಲ ರಾಮುಲರ ಅಲಿಗೇಷನ್ ಮಾಡ್ತಾ ಇಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಆಗಿದೆ. ಎಲ್ಲ ಯುವಕರೆಲ್ಲ ಕೂಡ ಡ್ರಗ್ಸ್ ತಗೊಂಡು ಆ ಯಾಶಿಕಿ ಅನ್ನಂತ ಲಂಬಾಣಿ ಸಮುದಾಯದ ಹುಡುಗಿಗೆ ಇವತ್ತು ರೇಪ್ ಮಾಡಂತ ಕೆಲಸ ಮಾಡಿದಾರ. ಬಹುಶಃ ಇವತ್ತು NaraBharathReddy ಅವರೇ, ಇವತ್ತು ಎಲ್ಲರೂ ಕೂಡ ಡ್ರಗ್ಸ್ಗೆ ಏನು ವ್ಯಸನಕಾರ ಯುವಕರು ಮಾಡಿದಿರೋ, ನಾಳೆ ನಮ್ಮ ಮಕ್ಕಳು ಯಾರನ್ನ ಶಾಲೆಗೆ ಹೋದ್ರಿಗಿನ ಕಾಲೇಜ್ಗೆ ಹೋದ್ರಿಗಿನ ಆ ಮಕ್ಕಳು ವಾಪಸ್ ಬರ್ತಾರ ಭರತ್ ರೆಡ್ಡಿ ಅವರೇ? ಭರತ್ ರೆಡ್ಡಿ ಇವತ್ತು ಕೇವಲ ಯಾಶಿಕಿ ಒಬ್ಬೇ ಅಲ್ಲ, ಇವತ್ತು ಅನೇಕ ಮಕ್ಕಳಿಗೆ ಈ ರೀತಿ ಆಗ್ತಾ ಇದೆ. ನೀವು NaraBharathReddy ಅವರೇ, ಇವತ್ತು ಡ್ರಗ್ಸ್ಗೆ ವ್ಯಸನಕಾರ ಏನೇ ಮಾಡ್ತಾ ಇದ್ರು, ನಾಳೆ ನಿಮ್ಮ ಕುಟುಂಬದಲ್ಲಿ ಯಾರಿಗನ ಆದ್ರೆ ಆ ನೋವು ನಿಮಗೆ ಗೊತ್ತಾಗುತ್ತೆ, ನಮ್ಮಂತ ಬಡವರ ಕಣ್ಣೀರು ನಿಮ್ಗೆ ಗೊತ್ತಾಗಲ್ಲ. ಖಂಡಿತವಾಗಿ ಇಂಥ ಅನೇಕ ಘಟನೆಗಳು ಕೂಡ ನಡೆಯುವಂತ ಕೆಲಸ ಆಗ್ತಾ ಇದಾವ. ಅದಕ್ಕೋಸ್ಕರವಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಕೇವಲ ಗುಂಡಾಗಿರಿ ಏನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆನೋ, ನಾನು ಕೇಳ್ತಾ ಇದ್ದೇನೆ, ಗೃಹ ಮಂತ್ರಿಗಳು ಎಲ್ಲಿದ್ದೀರಿ ಸ್ವಾಮಿ?
ಸ್ವಾಮಿ ಗೃಹ ಮಂತ್ರಿಗಳೇ, ಇಷ್ಟು ಒಬ್ಬ ಯುವಕ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಸತ್ತೋಗಿದ್ದಾನ. ಆ ಸತ್ತೋದಂತ ಯುವಕನಿಗೆ ಬಂದು ಆ ಲಾ ಅಂಡ್ ಆರ್ಡರ್ ಏನಾಗಿತ್ತು ಅಂದೇಳಿ ನಿಮ್ಮ ಸಂಬಂಧಪಟ್ಟಿದ್ದಂತ ಇಲಾಖೆಯಲ್ಲಾಗ್ಲಿ ಮಂತ್ರಿ ಆಗಿ ನೀವು ಇವತ್ತು ನೀವು ಮೀಟಿಂಗ್ ಮಾಡ್ಬೋದಿತ್ತಲ್ಲ. ಉಪಮುಖ್ಯಮಂತ್ರಿಗಳು ಬಂದ್ರು, ಉಪಮುಖ್ಯಮಂತ್ರಿಗಳು ಬಂದು ಏನ್ ಮಾಡಿದ್ರು? ಏನು ಉಪಮುಖ್ಯಮಂತ್ರಿಗಳು ಸಂವಿಧಾನಿಕ ಹುದ್ದೆನಾ? ಉಪಮುಖ್ಯಮಂತ್ರಿಗಳು ಸಂವಿಧಾನಿಕ ಹುದ್ದೆನಾ? ಎಲ್ಲ ಕ್ಯಾಬಿನೆಟ್ ಅಲ್ಲಿ 36 ಮಂತ್ರಿಗಳ ಆತ ಒಬ್ಬ ಆತ ಸಂವಿಧಾನಿಕ ಹುದ್ದೆನಲ್ಲ. ಆ ಸಂವಿಧಾನಿಕ ಹುದ್ದೆ ಆಗ್ಲಾರ್ದಂತ ಉಪಮುಖ್ಯಮಂತ್ರಿಗಳು ಬಂದು ಗೃಹ ಇಲಾಖೆ ಮೀಟಿಂಗ್ ಅನ್ನು ಮಾಡ್ತಾನ. ಆ ಗೃಹ ಇಲಾಖೆ ಮೀಟಿಂಗ್ ಮಾಡಿದಂತ ಟೈಮಲ್ಲಿ ನಿನ್ನ ಇಲಾಖೆಯಲ್ಲಿ ನಿನ್ಗೆ ಏನಾಗ್ತದೆ ಅಂತ ಗೊತ್ತಿಲ್ಲ, ನಿನ್ನ ಇಲಾಖೆಯಲ್ಲಿ ನಿನ್ಗೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಇವತ್ತು ನೀನು ಬಂದು ಗೃಹ ಇಲಾಖೆಯಲ್ಲಿ ಮೀಟಿಂಗ್ ಮಾಡಿದೆ, ಗೃಹ ಇಲಾಖೆಯಲ್ಲಿ ಬಂದು ಮೀಟಿಂಗ್ ಮಾಡ್ತೀನಿ ಅಂತ ಏನು ಮಾಡಿದಿ? ನಮ್ಮ ಶಾಸಕರ ಸಲುವಾಗಿ ನಾನು ಬಂದಿದ್ದೀನಿ, ನಮ್ಮ ಶಾಸಕರ ರಕ್ಷಣೆಗೆ ನಿಲ್ತೀವಿ ಅಂತ ಹೇಳಿ ಹೇಳಿದ್ರಿ. ಸ್ವಾಮಿ, ನಾನು ಕೇಳ್ತೀನಿ, ನಿಮ್ಮ ಇಲಾಖೆನೇ ನೀವು ಸರಿಯಾದಂತ ಜವಾಬ್ದಾರಿ ಮಾಡಕ್ ಆಗ್ತಾ ಇಲ್ಲ. ಸ್ವಾಮಿ, ನಮ್ಮ ತುಂಗಭದ್ರಾ ಡ್ಯಾಮ್ ಏನಿತ್ತನೋ ಇವತ್ತು ಎರಡು ಬೆಳೆಗೆ ನೀರು ಸಿಗಬೇಕಾಗಿತ್ತು. ಆ ಎರಡು ಬೆಳೆಗೆ ನೀರು ಸಿಗುವಂತ ವಿಚಾರದಲ್ಲಿ ಇವತ್ತು ಡ್ಯಾಮ್ನಲ್ಲಿ ಗೇಟ್ ಕೊಚ್ಕೊಂಡಾಗಿ ಇವತ್ತು ಒಂದು ಬೆಳೆಗೆ ನೀರು ಬಂತು. ಆ ಎರಡು ಬೆಳೆಗೆ ಬರ್ಬೇಕಾದ ಒಂದು ಬೆಳೆ ಬಂತು. ಅವತ್ತು ಹೇಳೋದ್ರಿ ಮತ್ತೆ ಬಂದಿಲ್ಲ, ಇವತ್ತಿನ ತನಕ ಕೂಡ ರಿಪೇರಿ ಆಗ್ಲಿಲ್ಲ. ನಿಮ್ಮ ಇಲಾಖೆಯಲ್ಲಿ ಸಾಕಷ್ಟು ತೂತುಗಳಿದಾವ, ಅದು ನಿಮ್ಮ ಇಲಾಖೆಯಲ್ಲಿ ನೀವು ಸರಿಪಡಿಸ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ನಾನು ಕೇಳ್ತಾ ಇದ್ದೀನಿ, ಇವತ್ತು ಸಾಕಷ್ಟು ಕಡೆ ಏನು ಗುಂಡಾಗಿರಿ ನಡೀತಾ ಇದ್ದೇನೋ, ಬೀದರ್ದಲ್ಲಿ ಹಿಡಿದು ಚಾಮರಾಜನಗರ ತನಕ ಕೂಡ, ಮಂಗಳೂರಿನಿಂದ ಕೋಲಾರ ತನಕ ಕೂಡ ಈ ಭಾಗದಲ್ಲಿ ಅನೇಕ ಪ್ರತಿನಿಧಿಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ, ಶಾಸಕರ ಮೇಲೆ, ಮೊನ್ನೆ ಮೊನ್ನೆ ಬೀದರ್ MLA ಮೇಲೆ ಹಲ್ಲೆ ಆಯಿತು, ಅನೇಕರ ಮೇಲೆ ಕೂಡ ಹಲ್ಲೆ ಆಗಂತ ಕೆಲಸ ಮಾಡ್ತಾ ಇದೆ. ದಿನನಿತ್ಯ ನಮ್ಮ ಭಾಗದಲ್ಲಿ ಕೊಲೆಗಳಾಗ್ತಾ ಇದಾವ, ಸುಪಾರಿಗಳು ಕೊಡ್ತಾ ಇದಾರೆ, ದರೋಡೆಗಳಾಗ್ತಾ ಇದಾವ, ಗಾಂಜಾಗಳಾಗ್ತಾ ಮಾರಾಟ ಆಗ್ತಾ ಇದೆ. ಆದ್ರೆ ಗೃಹ ಸಚಿವರು ಎಲ್ಲಿದ್ದಾರೆ ಅನ್ನೋಂಥ ಪ್ರಶ್ನೆಯನ್ನು ನಮ್ಮೆಲ್ಲರಿಗೂ ಉತ್ತರ ಕೊಡಬೇಕಾಗಿದೆ. ಇವತ್ತು ಮೈಸೂರಿನಲ್ಲಿ ಡ್ರಗ್ ಫ್ಯಾಕ್ಟರಿ ಪತ್ತೆ ಆಯ್ತು, ಮೈಸೂರಿನಲ್ಲಿ ಡ್ರಗ್ ಫ್ಯಾಕ್ಟರಿ ಪತ್ತೆ ಆಯ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.